ಸ್ವಾಮಿಗಳ ಯಾರು ದೂರ ಐತಿ ಇನ್ನೂ ಅದ.
ಹಾ ಏ ಸುಮ್ನೆ ಬಾರು, ನಿಮ್ ಪರಿಹಾರ ಆಗ್ಬೇಕು ಇಲ್ಲಿಗೆ.
ಹಾ
ಬಾ ಮುಂದೆ, ಮೊದಲ ಆಕೇತಿ. ನೀ ಹಂಗ ಎಷ್ಟು ದೂರ ಐತಿ ಅಷ್ಟು ದೂರ ಐತಿ ಅಂತ ಕೇಳ್ಕೊಂಡ್ ಬರಾತಿಯಲ್ಲ, ಬಾ ಸುಮ್ನೆ ಕರ್ಕೊಂಡ್ ಹೊಂಟಲ್ಲೇ.
ಹಾ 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 ಹಾ.
ಸ್ವಾಮಿಯವ್ರು ಬಂತ್ರಿ.
ಬಂತ ನಡಿ, ಕದ ತೆಗಿ, ಒಳಗ್ ನಡಿ.
ಹಾ ರೀ,
ಎಲ್ಲಿ ಕರ್ಕೊಂಡು ಬರ್ತೀವಿ? ಇಲ್ಲಿ ಬಾರೋ ಕಾಕ.
ಲೈಟ್ ಹಚ್ಚುನ್ರಿ ಸ್ವಾಮಿಯವ್ರ.
ಹಚ್ಚು ಲೈಟ್. ಬಸಪ್ಪ ಬಾಯ್ಲಿ,
ಓ ಹಾ
ಲಘು ತಗೊಂಬಾ.
ಹಾ ಹಾ.
ಏನ್ ತರ್ಸಾಕ್
ಸುಮ್ಮನೆ ನಾ ಎಲ್ಲ ಹೇಳೇನ ಅವಂಗ.
ಯಾಕೆ ಮಾಡ್ತಾರೋ?
ಭಾಳ ಡೇಂಜರ್ ಅದಾರ, ನೀ ಸುಮ್ ಕುಂದರು ಮಾರಾಯ. ನಿಮ್ಮ ನಡಕ್ ಮಾತಾಡಬೇಡ ನೀ. ಮೊದಲ ತಂಡ್ಯಾಗ ಅವ್ರಿಗೂ ತಂಡ ಹತ್ತೈತಿ, ತಂಡ ಹತ್ತಲ್ಲಿ ಹಿಂಗ ಹಿಂಗ್ ಮಾಡತ್ತಾರ ಅಂತ ಹೇಳಿ.
ಏ ಕಸ್ಟಮರ್ ಮುಂದೆ ಮರ್ಯಾದೆ ತೆಗಿಬೇಡ.
ಹಾ ಇಲ್ಲಿ ತೋರ್ ಸ್ವಾಮಿಯವ್ರ. ಇಲ್ಲ ಇಲ್ಲ.
ಏ ಮರ ದೂರ ಇಡೆ.
ಹಾಪ
ಏನ್ ಮಾಡ್ತಾರ ಇವ್ರು?
ಸುಮಾರು
ಏ ನಾ ಮಾಡ್ತೇನೆ, ಸುಮ್ಮನೆ ಕುಂದ್ರೆ. ಶಿಷ್ಯ ಮಂತ್ರ ಚಾಲು ಮಾಡ.
ಹಾ ಹಾ
ಶಿಷ್ಯ ಮಂತ್ರ ಚಾಲು ಮಾಡ.
ಹಾ ಹೇಳ್ರಿ ಸ್ವಾಮಿಯವ್ರ, ಯಾವ್ದು ಮಂತ್ರ ಚಾಲು ಮಾಡ್ಲಿ ರೀ?
ಯಾವ್ದು ಬರ್ತೈತ ಚಾಲು ಮಾಡ.
ಆಯ್ತು ತಗೋರಿ. ಇವ್ರು ಕೊಟ್ಟಿದ್ ರೊಕ್ಕ ನಮಗಾಗ್ಲಿ, ಪೂಜೆ ಸಾಮಾನ್ ತಂದಿಗ್ ಸ್ವಾಮಿಗಾಗ್ಲಿ, ಇವ್ರೆಲ್ಲ ಆಸ್ತಿ ಪಾಸ್ತಿ ನನಗಾಗ್ಲಿ. ಯಾಕ್ರಿ ಸ್ವಾಮಿಯವ್ರ ಮಂತ್ರ ನನ್ ಸುಳ್ಳು ರೀ.
ನೀನ್ ಶುರು ಇಡ್ ನಿಂದ.
ಇವರೆಲ್ಲ ಆಸ್ತಿ ನನಗ ಆಗ್ಲಿ, ಆಮೇಲೆ ಇವ್ರ ಹೆಂಡ್ರ ಮಕ್ಳು ನನಗ ಆಗ್ಲಿ, ಇವ್ರ ಸ್ವಾಮಿ ತಂದವ್ರ ಎಲ್ಲಾ ಪ್ರಸಾದ ಇವ್ರಿಗಾಗ್ಲಿ, ರೊಕ್ಕ ಆಸ್ತಿ ಪಾಸ್ತಿ ಎಲ್ಲ ನನಗ ಬರ್ಲಿ, ನಾ ಜೀವನದಾಗ ಸುಖ.
ಶಿಷ್ಯ ಸಾಕ್ ಸಾಕ್ ಸಾಕ್, ಕಸ್ಟಮರ್ ಅದಾರ.
ಸುಮಾರ.
ಶಿಷ್ಯ ಬಿಚ್ಚಿದ.
ಹಾ ತಗೋರಿ, ಯಾ ತಗೋರಿ.
ಶಿಷ್ಯ ಕಾಮಿಡಿ ಬೇಡ ಈ ಟೈಮ್ನಾಗ.
ಹಾ ಹಾ ಆಯ್ತು ತಗೋರಿ.
ಇವತ್ತಿ ಹಚ್ಚೋರ್ಗೆ
ಹಚ್ಚಿ ನೋಡ್ರಿ, ನಿಮ್ಗೆ ಹಚ್ಚಲೇನ್ರಿ?
ಹಾ
ಬ್ಯಾಡ
ಸ್ವಾಮಿಗಳ ಎಲ್ಲ ಪರಿಹಾರ ಮಾಡ್ರಿ ನಮ್ಮ ಕಾಕಂದ.
ಹೇಳೋ.
ಮಾಡ್ಲಿ ರೀ.
ಹಾ ಮಾಡ್ರಿ, ಚಂದಾಗಿ ಮಾಡ್ರಿ.
ಮಾಡ್ತೇವೆ ಮಾಡ್ತೇವೆ, ನಿಮ್ಗೆಲ್ಲ ಅರ್ಥ ಆಗೈತಿ ಮೊದ್ಲ,
ಹ್ಞೂ ಹ್ಞೂ ಹ್ಞೂ. ಲೇ ಹೊಳ್ಯಾಣ ಅಂತ್ರಿ ಇದು.
ಚಾಲು ಆಗೈತಿ ಈಗ.
ಇವ್ ಸ್ವಾಮಿಗಳ ನಮ್ಮ ಕಾಕನ್ ಬರೋ ಉಗ್ರ ತಿರ್ದಂತ ಬಗರಿ ಬಗರಿ
ಹಾ ಆತ ಆತ ಚಾಲು ಆತೀಗ ಬರ್ತಾಳಕಿ
ಬಗ್ರಿ ಬಗ್ರಿ ಅಂತ ಯಾರ್ರಿ?
ನೋಡ್ರಿ ನಮ್ಮ ಕಾಕನ ಏನ್ ತಿರ್ಗಂತ.
ಮೈಯಾಗಿದ್ದಾಕಿ.
ಹಾ
ಇವತ್ತು ಹಚ್ಚ್ರಿ, ಇವತ್ತೇ.
ಇವತ್ತು ಹಚ್ಚೇನಿ ತೆಗಿನಕಿ ಹಿಂಗ ಹೊರಗೀಗ.
ಹೇ ಸ್ವಾಮಿಯವ್ರ ಏನಾಗತ್ತೈತ್ರಿ ಇದ?
ಏನ್ರಿ ಇದು?
ಪಕ್ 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 ಪಕ್.
ಹಾ
ಏ
ಹಾ
ಸ್ವಾಮಿಯವ್ರ ಏನ್ರಿ ಇದು?
ಏ
ಹಾ
ಹೆದ್ರ ಬ್ಯಾಡ್ರಿ.
ಪೀಡಿಸಿ ಬಂತೇನ್ ನೋಡ್ರಿ ಅವಂಗ.
No, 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 no.
I switch off phone ಬಂದಾತ್ರಿ.
Phone ಬಂದಾತ. ಎದಕ್ ಬಂದೀನಿ ಇಲ್ಲಿ?
ಅಯ್ಯಪ್ಪ,
ಅವನ್ ಮೈಯಾಗ ಯಾಕೆ ಬಂದೀನಿ?
ಯಾಕ ನಿನ್ ಮೈಯಾಗ ಬರ್ಬೇಕಿತ್ತೇನೆ?
ಏ ತಗೊಂಡ್ ಹೋಗ್ರಿ ನಮ್ಮ ಸ್ವಾಮಿಗೆ, ನನಗ್ ವಜ್ಜ ಭಾಳ ಆಗೇನ್ ತಗೋರಿ, ಗುಂಡ್ಯಾಗನು ವಜ್ಜ ಆಗ್ಯಾನು
ಏ ಏ ಬಿಡ್ಲಿ, ಕರಗು ದೆವ್ವದ.
ಏ ನಮ್ಮ ಕಾಕಾನ ಇದು ಮಾಡ್ರ ಸಾಮ್ಗೊಳ್ರ ನೀವು ಸಾಮ್ಗಳ ಮಂಗ್ಯಾನ ಮಕ್ಕಳು ನೀವು.
ತಗೋ. ಮತ್ತ
ಏ
ಅಯ್ಯೋ ಇವನ್ ಭಯ ಆಗತ್ತಾನ ಮಂಗ್ಯಾನ ಮಕ್ಕಳ ಅಂತೇಳಿ ಇವನ್ ಬಾಟ್ಲಿ ಹೇರ್ಲಿ ತಲೆ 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 ಮೆತ್ತಾಗ
ಬ್ಯಾಡ್ಲಿ, ಮೊದ್ಲು ಈ ದೆವ್ವಿನ ಹಿಡು, ಆಮೇಲೆ ಅವ್ನ್ ನೋಡ್ಕೊಳ್ಳೆ.
ಮತ್ತೇನ ಹಂಗ ಮಾಡ್ರೆ
ತಡಿ ತಡಿ,
ಇದಾರ ನೋಡ್ರಿ ಹಿಂಗ ಆಗಾಡ್ತದ ಆಗಾಡ್ತದ ಬರೇ ಅಂತು
ದವ್ ಇದ್ರೊಳಗ ಹಾಕ್ತಿಯಲ್ಲ.
ಮಾಡ್ತೇವೆ ಮಾಡ್ತೇವೆ. ಅವನ್ ಮೈಯಾಗ ಯಾಕೆ ಬಂದಿ?
ಅವ ಹುಚ್ಚಿ ಹೋದ್ ಬಂದಾನೆ.
ಅವು ಹುಚ್ಚು ಹೋದ್ರ ನಿಮಗೇನಾಕೈತ್ರಿ? ಹ್ಞೂ
ಏ ಮಬ್ಬ ಸೋಳೆ ಮಗನೇ,
ಆಗತ್ತಾರ ದೇವ್ರು ಇದು.
ನಾ ಮಕ್ಕೊಂಡಿರೋ ಜಾಗದಾಗ ಹುಚ್ಚಿ ಹೋದ್ ಬಂದಾನವ.
ನಾಳೆಂತ್ರ ಬೇರೆ ಕಡೆ ಮಕ್ಕಳು.
ಹ್ಞೂ ಅಷ್ಟು ಮಾಡ್ರಿ.
ಜಾಗ ಏನ್ ನಿಮ್ಮ ಅಪ್ಪಂದು?
ಅಲ್ಲ ನಿಮ್ಮಪ್ಪಂದು, ನಿಮ್ಮಪ್ಪಂದು
ನಮ್ಮ ಅಪ್ಪಂದ ಅದಲ್ಲ ನಾ ಮಕ್ಕೊಂಡಿದ್ದೆ ಅಲ್ಲ, ನಾ ಹೋದ್ ಮಣ್ಣು ಮಾಡ್ಯಾರಲ್ಲ ನನಗ.
ಹೌದೇನ್ರಿ?
ಹಾ
ಸ್ವಲ್ಪ ಮಾಡಿರ್ಬೇಕು ತಗೋರಿ ಹುಚ್ಚು. ಹ್ಞೂ
ನೀ ನೋಡಾಕ್ ಬಂದಿದ್ದೇನೆ, ಈಟ್ ಮಾಡ್ಯಾನ ಈಟ್ ಮಾಡ್ಯಾನ ಅಂತಂದ ಪೂರಾ ಗೋರಿ ಹಸಿ ಮಾಡ್ಬಿಟ್ಟ ನಾವ.
ಮತ್ತ ನಿಮಗೆ
ಇಶಾ, ದೆವ್ವದ ಮೊದ್ಲ.
ಹ್ಞೂ ರಕ್ತ ಕುಡಿತಾನೇನು ಕೇಳಿ, ರಕ್ತ ಕೊಡ್ತೀನಿ ಮೈಯಾಗಿಂದ ತಗದೀನಿ.
ಹಾ ಬಾ ಕುಡಿತಾನಂತ.
ನಂದಲ್ಲ
ಏ
ಈಗ
ನಂದಲ್ಲ,
ಇಶಾ, ಅದಕ್ಕೆ ಕಾಡಿಸ್ಬೇಡ. ಈಗ ಏನ್ ಅನ್ಕೊಂಡಿ ಮುಂದೆ?
ಬರೀ ಕತ್ತಿರ ತಿರುಗಿಸ್ತಾರ.
ಬೇಡ, ಇದಕ್ ನಡಕ್ ನಾ ಅದೇನಿ, ಬಿಟ್ಟು ಕೊಡಂಗಿಲ್ಲ ಅವಂಗನ.
ನಿಂದ
ನಿಂದು ಹೋಗ್ತೈತಂತ ನೋಡ್ರಿ ಸ್ವಾಮಿ.
ಬರೀ ಬಾಯ್ ಎತ್ತಿದು.
ಹಾಂ ಇನ್ನೇ ಮಾಡತ್ತ.
ಕಟ್ಟಂತ ತೊಂಬರ ಇದು
ಹ್ಞೂ
ನಿಂದ ಈ ಬಾಟ್ಲ್ಯಾಗ ಹಾಕೇ ಬಿಡ್ತೇನೆ ಇವತ್ತು ನಾ.
ಬಾಟ್ಲಿ ಹಾಕ್ತೀರಿ?
ಹಾಕ್ಬಿಡು ಪಾರಾಗ.
ಇದೇನ್ devva ಸ್ವಲ್ಪ ಎದುರವಲ್ತಲ್ಲ ನಮಗ.
ಹಾಂ ನಾ ಹೆದರಸ್ಲಿ ರೀ ತಂದಾಗ ತೊಗೊಂಡೋಗಿ
ಎದುರ್ಸ್ ನೋಡಿ ನೀನ.
ಶೆಡ್ಡಿಗೆ ಹೋಗುನು ಬಾ.
ಶಡ್ಡಿಗೆ ಕರಾತಾರಲ್ರಿ ಸ್ವಾಮಿಯವ್ರ, ಎಂತ ದೇವ್ರಿ ಇದು?
ಹೋಗಲಿ, ಎದುರ್ಸ್ತೇನೆ ಅಂದಿಲ್ಲ, ಹೋಗ.
ಬ್ಯಾಡ ತಗೋರಿ ಬ್ಯಾಡ, ಮತ್ತ ಮಾಲೆ ಕಟ್ಟಾತಂದ್ರ ಏನ್ ಮಾಡುದ್ರಿ? ಇರೋದು ಒಂದಿಲ್ಲ.
ಸುಮ್ಮ ಕುಂದ್ರ ಮಗನ.
ಹಿತ್ಲಕ್ ಹೋಗ್ತಾನಂತ, ಹಿತ್ಲಕ್ ಹಿಪ್ರಕಾಯಿ ಮುಖದ.
ಹ್ಞೂ ಭಿಕ್ಷೆ ಬೇಡತ್ತಾರ ನೋಡ್ರಿ ಸ್ವಾಮಿಯವ್ರ.
ಭಿಕ್ಷೆ ಬೇದಾಡ್ದಕ್ಕೆ
ಹ್ಞೂ ಕಟ್ಗೆ ಕೊಡತ್ತೀರಲ್ರಿ ನೀವು, ಹೊಡ್ಯಾಕ ಕೊಟ್ಟಿ ಕೊಟ್ಟಿರ.
ಹ್ಮ್.
ಜಪನ್ ಲೇಪ ಹಾಕಿ.
ಹಾ ಹೊಮ್ಮತಾಳಿ ನನಗೆ ಗೊತ್ತಾತ್, ನನಗೆ ಗೊತ್ತಾತ್ರಿ ಸ್ವಾಮಿಯವ್ರ.
ನಿಮ್ ಕೂದಲ ಬಿದ್ದು ರೀ. ಅಯ್ಯೋ
ಹಿಡ್ಕೊ ಹಿಡ್ಕೊ, ಹಾಕ್ರಿ ಬಾಟ್ಲ್ಯಾಗ.
ಸ್ವಾಮಿ, ಬಾಟ್ಲಾಗ ಹಾಕೋರಿ, ಬಾಟ್ಲಾಗ ಹಾಕೋರಿ, ಬಾಟ್ಲಾಗ ಹಾಕೋರಿ, ಬಾಟ್ಲಾಗ ಹಾಕೋರಿ, ಒದಿರಿ, ಬಾಟ್ಲಾಗ ಹಾಕೋರಿ. ಅಯ್ಯೋ ಅಯ್ಯೋ, ಸ್ವಾಮಿಯವ್ರು ಬಿದ್ರ, ಸ್ವಾಮಿಯವ್ರು ಬಿದ್ರ, ಒದಿದ್ರ.
ಹಾಕ್ರಿ ಅವನ.
ಏ ದೇವ್ ಡೇಂಜರ್ ಐತ್ಲೆ ಇದು.
ಹೊಕ್ಕತ್ತೆ ಮತ್ತೆ ಮತ್ತೆ ಹೊಕ್ಕತ್ತೆ ಹೊಕ್ಕತ್ತೆ ಇದೆ.
ಡೌಟ್ ಡೇಂಜರ್ ಐತಿ. ಅಯ್ಯೋ, ಮಕ್ಕಕ್ಕ ಬರ ಕಾಲ ಸ್ವಾಮಿಯವ್ರ ಕಿಸಕ್ ಮಾಡಿ.
ಹಾಕ್ರಿ ಅದಕ್ಕೆ.
ಅಯ್ಯೋ, ಕಾಲ್ ನೋಡ್ರಿ ಎಲ್ಲಿ ಬರತ್ತಿತ್ತು.
ನೀ ಹಾಕೋಗ್ಲಿ.
ಅಯ್ಯೋ ಅಯ್ಯೋ ಅಯ್ಯೋಪ್ಪ, ಅಯ್ಯೋ ಸ್ವಾಮಿಯವ್ರ, ನೀವ್ರ ಹಾಕ್ರಿ ಬಾಟ್ಲ್ಯಾಗ ಹಾಕ್ರಿ ನೀವ್ರ.
ಏ ಬಾಟ್ಲಿ ಹಾಕ್ತಿಲ್ಲ, ನೀವು ಹಾಕೋರ್ಲಿಪ್ಪ.
ಏ ಹಾಕೋರಿ, ನೀವು ಹಾಕೋರಿ.
ಬಾಟ್ಲ್ಯಾಗ ಬಾಟ್ಲ್ಯಾಗ ಹಾಕ್ರಿ.
ಅಯ್ಯ
ಹಸ್ತಿ.
ಏ ಸ್ವಾಮಿಯವ್ರ, ನೀನು ಹೋಗ್ರಿ.
ಸಾಂಬ ಸಾಂಬ ಹಂಗಾರ ಹಂಗ
ಅಯ್ಯ ಹೋಗ್ರಿ ನೀವು, ತಗೋರಿ
ಏ ನೀ ಎಲ್ಲಿ ನನ್ಗ ಶಿಷ್ಯ ಬೇಕು?
ಸಾಂಬ ಹಂಗಾರ ಹಂಗಾರ ಹೋಗ್ರಿ, ಹಂಗಾರ ಹೋಗ್ರಿ, ಹಂಗಾರ ಹೋಗ್ರಿ, ಹಂಗಾರ ಹೋಗ್ರಿ, ಹಂಗಾರ
ನೀ ಸ್ವಾಮಿ ಅದಿ, ನೀ ಸ್ವಾಮಿ ಅದಿ.
ಏ ಶಿಷ್ಯ ಬಾಲೆ.
ಶಲ್ಲಿನ್ ತುನ್ಯಾಗಿನ್ ಶಿಷ್ಯ ಹೋಗ ನೀನ. ಅಯ್ಯೋ ಇವತ್ತು ಹಾಕಿದ. ಅಯ್ಯೋ
ನೀ
ಹಂಗಾರ ತೋರಿ, ಹಂಗಾರ ತೋರಿ, ಹಂಗಾರ ತಗೊಂಡ್ ಹೋಗ್ರಿ, ಹೋಗ್ರಿ ಹೋಗ್ರಿ.
ಹಾಕ್ ಬಟ್ಲ್ಯಾಗ ಹತ್ತಿ.
ಬಂತೇನ್ರಿ ಸ್ವಾಮಿಯವ್ರ ಒಳಗ?
ಹಾ
ಹಾ, ಹಾಕಿದ್ರ ನಮ್ ಸ್ವಾಮಿಯವ್ರ.
ಮಾಡ್ಯಾರ ಮಗನ.
ಅಯ್ಯೋ ಅಯ್ಯೋ ಅಯ್ಯೋ, ಸ್ವಾಮಿಯವ್ರ ಎದಕ್ ರೀ?
ನಂಗದು ಬಿಚ್ಚಿ ದೇವಿನ ಮುಂದೆ.
ಅಯ್ಯ, ಮತ್ ನೀವು ಸ್ವಾಮಿ ಅಲ್ರಿ ಮತ್ತ.
ಓ ಜಿಗಣ ನೋಡ್
ನೋಡ್ರಿ ಹೆಂಗ್ ದೇವ್ ನಮ್ ಸ್ವಾಮಿಯವ್ರ ಹೆಂಗ್ ಇಡ್ತಾರ.
ಸರ್ ಬೂಚ್ ಹಾಕೋರಿ
ಹಾ, ಅಲ್ಲಿ ಎದುರು ಬುಚ್ಚ.
ಅವ್ರ ಬೂಚ್ ಹಾಕೋರಿ, ಬೂಚ್ ಹಾಕ್ರಿ.
ಆಗಲೇ.
ಹಾ, ಒಳಗ್ ಹೋತ್ ನೋಡ್ರಿ. ಅಯ್ಯೋ ಹೋದ ನೋಡ್ರಿ. ಅಯ್ಯೋ
ಹಂಗ ಹಂಗಾರ್ ಕೊಡಿ, ಹಂಗಾರ್ ಕೊಡಿ.
ಮಕ್ಕಳ ಮ್ಯಾಗ ಕೊಚ್ಚ.
ಬಾಯಾಗ ಹಾಕು ನೀನ್.
ಏ ಹಂಗಾರ ಬಾ ಗಟ್ಟಿ ಐತ್ ಬಿಡಪ್ಪ ಇದು ಬೆಳಗ್ಗೆ ಇದ್ರು.
ಏ.
I I I, ಎಚ್ಚರಗಾದ ರೀ, ಎಚ್ಚರ.
ಎಚ್ಚರದ ಕಾಕಾ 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 ಕಾಕಾ
ಏ ದೇವ್ ಇಲ್ಲ ಐತಿ ಬೇಕನೆ.
ಹಚ್ಚ ನಾಯಿ ತಿಳ್ಕೊಂಡೇನ?
ಕಾಕಾ ಆರಾಮ ನಮ್ಮ ಕಾಕಾ. ಹ್ಮ್
ಅಯ್ಯೋ, ಮಕ ಎಲ್ಲ ಕಾಕಾರ್ದ.
ನಾ ಎಲ್ಲಿ ಬಂದೇನಿ?
ಮನಿಗೆ ಬಂದೆಯಪ್ಪ.
ಮನೆ.
ಹ್ಮ್
ಆಮೀನ ನಿನ್ ಮೈಯಾಗಿನ devva ಇಲ್ಲ ಐತಿ ನೋಡಿ.
ನೋಡಿದ್ದು
ನೋಡಿ ಹೆಂಗ್ ಪಡ್ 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 ಮಾಡ.
ಮಂಗ್ಯ ಮಗನ ಇದ್ರ ನಿನ್ devva ಹೋಗೈತೆ,
ಅಯ್ಯೋ, ಕಾಕಾಗನ ಬಾಯ್ ಆಗತ್ತನ್ರಿ ಸ್ವಾಮಿ, ಮಂಗ್ಯಾನ ಮಗಣ ಅಂತೇಳಿ.
ನಿಂದ್ರ devva ಹೋಗೈತೆ.
ಹೌದ್ ಕಾಕ ಬಿಡ. ನಮ್ ಫೀಸ್ ಇಸ್ಕೊ ಹೋಗೋಣ.
ಹ್ಮ್ ಏ ಬೆಳಿಗ್ಗೆ ಫೋನ್ ಪೇ ಮಾಡ್ತೀನಿ,
ನಿಮ್ ಕೆಲ್ಸ ಆಗಿತ್ತಲ್ರಿ ಈಗ.
ಏ ಹೊಸ ವಿಗ್ ತಗೋಬೇಕು, ವಿಗ್ ಎಲ್ಲ ಹರಿದಿರ್ತಾರ devva.
ಅಯ್ಯ, ಫೋನ್ ಪೇ ಅಂತ್ರಿ.
ರೊಕ್ಕ ಕೊಡಿ, ಇಲ್ಲ ಮತ್ತೆ ವಾಪಸ್ ಬಿಡ್ತೇನೆ ನೋಡಿದಕ್ಕ.
ಫೋನ್ ಪೇ ಮಾಡ್ತೀನಿ.
ಕೊಡ್ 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 ಕೊಡ್.
51,000 ರೂಪಾಯಿಗೆ ಬೇಕಾ?
ನಿಂದು ಹೇಳ, ನಿಂದು ಹೇಳ.
ಹಾ, 6361
6160333
333 722 89.
722 ನಾನು ನಿಮ್ಮ.
ಹಾಂ ಹಾಂ.
ಹ್ಞೂ.